ಮೈ ಮೇಲೆ ಖಾಕಿ, ಕೈಯಲ್ಲಿ ಲಾಠಿ, ನ್ಯಾಯ ನೀತಿ ಧರ್ಮದ ಪ್ರತೀಕವೇ ಕರ್ನಾಟಕ ಪೊಲೀಸ್.
ಜನ ಮೆಚ್ಚುಗೆ ಪಡೆಯಿತು ಕಾಗವಾಡ ಮಹಿಳಾ PSI ಗಂಗಾ ಬಿರಾದಾರ್ ಸಾಮಾಜಿಕ ಕಳಕಳಿ. ಅತಿಯಾದ ಮೊಬೈಲ್ ಬಳಕೆ, ಸಾಮಾಜಿಕ ಜಾಲತಾಣಗಳಿಂದ ಮಕ್ಕಳು ದೂರವಿರ ಪೊಲೀಸ್ ಇಲಾಖೆಯ ಕರ್ತವ್ಯ ಅಂದ್ರೆ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಎಲ್ಲಿ ಏನೇ ಘಟನೆ ನಡೆದ್ರೂ ವೇಳೆಯ ಪರಿವೆ ಇಲ್ಲದೆ ಸ್ಥಳಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ. ಅದರಲ್ಲೂ ಮೇಲಾಧಿಕಾರಿಗಳ ಕೆಲಸವಂತೂ ಕಣ್ಣಿಗೆ ಎಣ್ಣೆ ಹಾಕೊಂಡು ಹಗಲು ರಾತ್ರಿ ಡ್ಯೂಟಿ ಮಾಡಲೇಬೇಕು. ಆದರೆ ಕಾಗವಾಡ ತಾಲೂಕಿಗೆ ಇತ್ತೀಚೆಗಷ್ಟೇ ನೂತನ ಮಹಿಳಾ ಸಬ್ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯಕ್ಕೆ ಹಾಜರಾದ ಗಂಗಾ ಬಿರಾದಾರ್ ಸಾಮಾಜಿಕ ಕಳಕಳಿ ಹೊತ್ತು ತಮ್ಮ ಕರ್ತವ್ಯದ ಮಧ್ಯೆಯೂ ಜನರಲ್ಲಿ ಟ್ರಾಫಿಕ್ ಕುರಿತು ಅರಿವು, ಶಾಲೆಗಳಿಗೆ ತೆರಳಿ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಿದ್ಯಾರ್ಥಿಗಳಿಗೆ ಅತಿಯಾದ ಮೊಬೈಲ್ ಬಳಕೆ ಕುರಿತು ಅರಿವು, ಹೀಗೆ ಹತ್ತು ಹಲವು ಸಾಮಾಜಿಕ ಕಾರ್ಯಗಳ ಮೂಲಕ ಜನ ಮೆಚ್ಚುಗೆ ಪಡೆದ ದಿಟ್ಟ ಮತ್ತು ಖಡಕ್ ಮಹಿಳಾ ಸಿಂಗಂ ಪಿಎಸ್ಐ ಗಂಗಾ ಬಿರಾದಾರ್. ಅತಿಯಾದ ಮೊಬೈಲ್ ಬಳಕೆ ಇಂದಿನ ಮಕ್ಕಳಿಗೆ ತಮ್ಮ ಉಜ್ವಲ ಭವಿಷ್ಯ ರೂಪಿಸಲು ಮಾರಕವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಹರಿಸುವಂತೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸಿದ್ದು, ಅವರ ಈ ಸಾಮಾಜಿಕ ಕಳಕಳಿ ಇಂದು ಎಲ್ಲರ ಗಮನ ಸೆಳೆಯುವಂತೆ ಮಾಡಿದ್ದು ಜನರು ಕೊಂಡಾಡುತ್ತಿದ್ದಾರೆ. ಶುಕ್ರವಾರ ತಾಲೂಕಿನ ಮಂಗಸೂಳಿ ಗ್ರಾಮದ ಸರ್ಕಾರಿ ಮರಾಠಿ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ಮಕ್ಕಳಿಗೆ ಸಾಮಾಜಿಕ ಜಾಲತಾಣಗಳಿಂದ ಆಗ್ತಾ ಇರುವಂತಹ ಹಾನಿಯ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಮಾತನಾಡಿದ ಅವರು, ಇಂದಿನ ಆಧುನಿಕ ಯುಗದಲ್ಲಿ ಮಕ್ಕಳು ಮೊಬೈಲ್ಗಳ ಬಳಕೆಯಿಂದ ಅನೇಕ ರೀತಿಯ ತೊಂದರೆಯನ್ನ ಅನುಭವಿಸ್ತಾ ಇದ್ದು, ಪಾಲಕರು ಇದರ ಬಗ್ಗೆ ಕಾಳಜಿ ವಹಿಸಬೇಕು, ಮಕ್ಕಳ ಚಲನವಲನಗಳ ಮೇಲೆ ನಿಗಾ ಇಡಬೇಕು ಮತ್ತು ಮಕ್ಕಳು ಅಗತ್ಯ ಇದ್ದಾಗ ಮಾತ್ರ ಮೊಬೈಲ್ ಅನ್ನ ನೀಡಬೇಕು. ಮೊಬೈಲ್ ಬಳಕೆಯ ಸಮಯದಲ್ಲಿ ಫೇಸ್ಬುಕ್, ವಾಟ್ಸ್ಆಪ್, ಇನ್ಸ್ಟಾಗ್ರಾಂನಂತಹ ಸಾಮಾಜಿಕ ಜಾಲತಾಣಗಳಿಂದ ಮಕ್ಕಳನ್ನ ದೂರ ಇರಿಸುವಂತೆ ಪಾಲಕರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಶಾಲಾ ಸಮಯದಲ್ಲಿ ಅಥವಾ ಹೊರಗಡೆ ಸಮಯದಲ್ಲಿ ಯಾರಾದರೂ ತೊಂದರೆ ಕೊಡ್ತಿದ್ರೆ ಕೂಡಲೇ ಪೊಲೀಸ್ ಸಹಾಯವಾಣಿ ಕರೆ ಮಾಡಿ ಅಥವಾ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಿ ನಿಮ್ಮ ಸುರಕ್ಷತೆಗಾಗಿ ನಮ್ಮ ಪೊಲೀಸ್ ಇಲಾಖೆ ಕರ್ತವ್ಯ ನಿಷ್ಠೆಗಾಗಿ ಸದಾ ಸಿದ್ಧವಿದೆ ಅಂತ ಹೇಳಿ ತಿಳಿಸಿ.
हाँ, व्हाट्सएप और फेसबुक वगैरह यूज नहीं करने का।
ಒಂದು ಮಿನಿಟ್ ಸರಿ, ನೀನು ಒಳಗೆ ಮಾತಾಡಿ.
उसमें तुम ये होता है, अ, मेरा फोटो सब लोग देखे, सब लाइक करें, तो तब हमको थोड़ा अच्छा लगता है, खुशी मिलती है, लेकिन वो सब अच्छा नहीं है। हाँ? वो सब नहीं करना चाहिए। कभी भी तुम लोगों का फोटो अपलोड मत करो। फेसबुक यूज करने की जरूरत ही नहीं है। तुम अभी तुम्हारी जो उम्र है अभी जरूरत नहीं है, ठीक है।
व्हाट्सअप लोग यूज कर सकते हैं तुम लोग इसके लिए, मतलब तुम्हारे टीचर्स लोग जो रहते हैं ना, ये लोग थोड़ा नोट्स वगैरह डालते रहते हैं, खाली उसी के लिए यूज करो। बाकी तो कोई लड़का, मतलब तुम्हारी कोई फ्रेंड, कोई लड़, मतलब लड़का को तो वो तुम्हारा फोटो भेजने की जरूरत नहीं है, ठीक है? अननेसेसरी यूज मत करो। हाँ, अननेसेसरी यूज करने से क्या होता है, तुम्हारा स्पाइल लाइफ स्पॉइल हो जाता है, सेटल नहीं होता लाइफ। पता नहीं कौन कौन कितने लोग उसको positive.
News bureau Umesh Koli, U K nine Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.